ಎಲ್ಲರಿಗೂ ನಮಸ್ಕಾರ. ಶ್ರೀ ಶ್ರೀಯುತರಾದಂಥ ಶ್ರೀ ಮುತ್ತು ಕರ್ಮುಡಿಯವರು ಪ್ರಭು ಶ್ರೀರಾಮ ಅಯೋಧ್ಯಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆದ ಮೇಲೆ ಆದ ಅಂದ ಆದ ಮೇಲೆ ನಾನು ಪಾದಯಾತ್ರೆ ಮುಖಾಂತರ ಅಯೋಧ್ಯೆಗೆ ಹೋಗ್ಬೇಕೆಂದು ಸಂಕಲ್ಪ ಮಾಡಿದರು. ನಾಳೆ ದಿನಾಂಕ ಒಂದನೇ ತಾರೀಕಿನಿಂದ ಬಂಡ್ರಗಲ್, ಇಳಕಲ್, ಹುನಗುಂದ, ಅಮೀನಗಡ, ಕಮತಗಿ, ಶಿರೂರ್, ಬಾಗಲಕೋಟ್ ಮಾರ್ಗವಾಗಿ ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ ರಾಜ್ಯಗಳ ಮುಖಾಂತರ ಶ್ರೀ ಅಯೋಧ್ಯಕ್ಕೆ ಪ್ರಯಾಣ ಬೆಳೆಸಲಿದ್ದಾರೆ, ಪಾದಯಾತ್ರೆ ಮಾಡಲಿದ್ದಾರೆ. ಅದಕ್ಕೆ ಸಾರ್ವಜನಿಕರು ಎಲ್ಲ ತಮ್ಮ ಪ್ರೋತ್ಸಾಹ ಮತ್ತು ಶುಭ ಕಾಮನೆಗಳನ್ನು ಅವರಿಗೆ ಹರಿಸಬೇಕಂತೇಳಿ ನಮ್ಮ ಇಳಕಲ್ ವಿಶ್ವ ಹಿಂದೂ ಪರಿಷತ್ ಮುಖಾಂತರ ತಮ್ಮಲ್ಲಿ ವಿನಂತಿಸುತ್ತ ವಿನಂತಿಸುತ್ತೇನೆ. ಮತ್ತು ಮುತ್ತು ಕರ್ಮುಡಿಯವರಿಗೆ ಪಾದಯಾತ್ರೆ ಶುಭಕರವಾಗಲಿ ಮತ್ತು ಸೌಖ್ಯವಾಗಲಿ ಅಂತ ಹೇಳಿ ಪ್ರಭು ಶ್ರೀರಾಮಚಂದ್ರನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡುತ್ತೇನೆ.
ನೋಡಿ, ಜೂನ್ ಇಳಕಲ್ ಮುಖಾಂತರವಾಗಿ ಏಪ್ರಿಲ್ ಒಂದು ಬಂಡೂರು ಗ್ರಾಮದಿಂದ ಇಳಕಲ್ ಮುಖಾಂತರವಾಗಿ ಹುನಗುಂದ, ಅಮೀನಗಡ, ಕಮತಗಿ, ಶಿರೂರು, ಬಾಗಲಕೋಟೆ, ಮುಧೋಳ, ಜಮಖಂಡಿ, ರಾಯಬಾಗ, ಮುಗುಳ್ಕೋಡ, ಮಧ್ಯಪ್ರದೇಶ, ನಾಗ್ಪುರ್, ಉತ್ತರ ಪ್ರದೇಶ ಶ್ರೀರಾಮ ಮಂದಿರ ತಲುಪ್ತಾ ಇದ್ದೀನಿ. ಎರಡು ಸಾವಿರದ ಮುನ್ನೂರು ಕಿಲೋಮೀಟರ್ ದಿನಕ್ಕೆ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ನಡೀತಾ ಇದ್ದೀನಿ, ಪಾದಯಾತ್ರೆ ಮಾಡ್ತಾ ಇದ್ದೀನಿ. ರಾಮ ಮಂದಿರ ಅಂದ್ರೆ ಐನೂರು ವರ್ಷದ ಇತಿಹಾಸ ಹಿಂದ ನಾಲ್ಕರಿಂದ ಐದು ಲಕ್ಷ ಜನ ಹಿಂದೂ ಕಾರ್ಯಕರ್ತರು ತಮ್ಮ ಪ್ರಾಣ ಭಾರತ ಮಾತೆಗೆ ಅರ್ಪಣೆ ಮಾಡಿದ್ದಾರೆ. ಅವರ ಆತ್ಮಕ್ಕೋಸ್ಕರ ಆತ್ಮಕ್ಕೋಸ್ಕರ ಶಾಂತಿಗೋಸ್ಕರ ಹಾಗೂ ರೈತರಿಗೆ ಮಳೆ ಬರಲಿ, ಮಳೆ ಚೆನ್ನಾಗಾಗಲಿ, ಬೆಳೆ ಬರಲಿ, ಎಲ್ರಿಗೂ ಒಂದು ಪ್ರಾರ್ಥನೆ ಆಗಲಿ ಅಂತೇಳಿ ನಾನು ರಾಮ ಮಂದಿರಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದೀನಿ.
ಎಷ್ಟು ಜನ ಹೋಗ್ತಾ ಇದ್ದಾರೆ?
ಒಬ್ಬನೇ.
ಎಲ್ಲಿಂದ ಸ್ಟಾರ್ಟ್ ಮಾಡ್ತೀರಿ?
ಬಂಡ್ರಗಲ್ಲಿಂದ ಹುಟ್ಟೂರು
ಹುಟ್ಟೂರು ಹುಟ್ಟೂರು ಬಂಡರಗಲ್ಲಿ
ಸಾಯಂಕಾಲ ಸಾಯಂಕಾಲ ನಾಲ್ಕು ಗಂಟೆ
ಸಾಯಂಕಾಲ ನಾಲ್ಕು ಗಂಟೆಗೆ
ನಾಲ್ಕು ಗಂಟೆ. ಇಲ್ಕಲ್ಲಿಗೆ ಬರೋದು
ಆರು ಗಂಟೆ.
ಆರು ಗಂಟೆ.
ನಾಳೆ ಸಾಯಂಕಾಲ ಆರು ಗಂಟೆ ಎಲ್ಲ ಹಿಂದೂ ಕಾರ್ಯಕರ್ತರು, ಇಳಕಲ್ಲಿನ ಇಳಕಲ್ ಹಿಂದೂ ಕಾರ್ಯಕರ್ತರು ಎಲ್ಲ ಜನರು ರಾಮ ಮಂದಿರಕ್ಕೆ ನಮ್ಗೆ ಬೀಳ್ಕೊಡ ಕೊಡ್ತಾ ಇದ್ದಾರೆ.
ದೂರ ಇದೆ.
ಅಲ್ಲಿಂದ ಶ್ರೀ ಕಂಚಿಸಕ ಆಂಜನೇಯ ಗುಡಿ ಗುಡಿಯಿಂದ ಪಾದಯಾತ್ರೆ ಮಾಡ್ತಾರೆ.
ನಮ್ಗೆ ಒಂದು ಸಂತೋಷ ಸುದ್ದಿ ಅಂತಾನೆ ಹೇಳ್ಬೋದು. ನಮ್ಮ ಗ್ರಾಮದ ಯುವಕ ಇವತ್ತು ಬಂಡ್ರಗಲ್ಲಿಂದ ಪ್ರಾರಂಭ ಮಾಡಿ ಇಲ್ಕಲ್ಲದ ಒಂದು ಪ್ರಚೋದನೆ ಅವನೊಂದು ಕನಸಿದೆ. ಈ ದೇಶಕ್ಕೆ ಇವತ್ತ ಬರಗಾಲ ಇರ್ಬೋದು, ಜನರಿಗೆ ಒಂದು ನೂರಾರು ಸಮಸ್ಯೆಗಳಿರ್ಬೋದು, ಅದಕ್ಕೊಂದು ಪರಿಹಾರ ಸಿಗಲಿ, ಶ್ರೀರಾಮ್ನಲ್ಲಿ ಒಂದು ಬೇಡಿಕೊಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವನು ಒಂದು ಆಶಯ ಮನೋಭಾವನೆ ಅದು ಸಿಂಗಲ್ ಆಗಿ ಹಮ್ಮಿಕೊಂಡಿದ್ದಾನೆ. ನಾವು ಮೊದಲು ಹೇಳಿದ್ವಿ, ಯಾಕಪ್ಪ ಇಂಥ ದೊಡ್ಡ ಕಾರ್ಯಕ್ರಮ ಒಬ್ಬನು ಹೋಗ್ತೀವಿ, ನಾಲ್ಕು ಜನ ಬೇಕಲ್ಲ ಅಂತೇಳಿ. ಅದಕ್ಕೆ ಅವ್ರು ಹೇಳಿದ ಶ್ರೀರಾಮಚಂದ್ರ ಪ್ರೇರಣೆ ಇದೆ. ಯಾಕಂದ್ರೆ ರಾಮ ರಾಜ್ಯ ಬಿಟ್ಟು ವನವಾಸ ಮಾಡ್ಬೇಕಾದ್ರೆ ಸಿಂಗಲ್ ಬಂದಿದ್ದಾನೆ. ಅವನ ಮೇಲೆ ಆ ಭಕ್ತಿಯಿಂದಲೇ ಇವತ್ತು ನಾವು ಹೋಗ್ಲಿಕ್ಕೆ ಏನಾಗಿರಲ್ಲ, ಸಂಕಷ್ಟ ನನಗೆ ಯಾವ್ದು ಬರೋದಿಲ್ಲ. ಹಿಂದ ಒಂದು ಶ್ರೀರಾಮನ ಆಶೀರ್ವಾದ ನನ್ನ ಮೇಲೆ ಐತಿ, ಆ ಒಂದು ಮನೋಭಾವದ ಮೇಲೆ ಹೋಗ್ತೀನಿ ಅಂತ ಹೇಳಿದ್ರೆ ನಮಗೂ ಖುಷಿ ಅನಿಸ್ತು. ಇದು ನಮ್ಮ ಗ್ರಾಮದ ಹೆಮ್ಮೆ, ನಮ್ಮ ನಾಡಿನ ಹೆಮ್ಮೆ, ನಮ್ಮ ರಾಜ್ಯದ ಹೆಮ್ಮೆ. ಈ ನಮ್ಮ ಊರಿನ ಮುತ್ತು ಕರ್ಮುಡಿಯವರ ಒಂದು ಪ್ರಯಾಣ ಯಶಸ್ವಿಯಾಗ್ಲಿ, ಅವನಿಗೆ ಶ್ರೀರಾಮನ ಒಂದು ಆಶೀರ್ವಾದ ಸಿಗಲಿ. ಬಂದ ನಂತರ ಅವನು ಮತ್ತೆ ಅದ್ದೂರಿಯಾಗಿ ಈ ಕಾರ್ಯಕ್ರಮಕ್ಕೆ ಒಂದು ಅವನು ಅನುವು ಮಾಡಿಕೊಂಡು ನಮ್ಗಿರ್ತಕ್ಕಂಥ, ನಮ್ಮ ನಾಡಿಗಿರ್ತಕ್ಕಂಥ ಸಂಕಷ್ಟಗಳು ದೂರ ಆಗ್ಲಿ ಅಂತೇಳಿ ನಾನು ನಮ್ಮ ಗ್ರಾಮದ ಪರವಾಗಿ, ನಮ್ಮ ನಾಡಿನ ಪರವಾಗಿ ಹಾಗೂ ಕಲ್ಯಾಣ ಕರ್ನಾಟಕ ಗಣಿ ಮಾಲೀಕರ ಸಂಘದ ಪರವಾಗಿ ನಾ ಅಭಿನಂದನೆಯನ್ನು ಮುತ್ತು ಕರ್ಮುಡಿಯವರಿಗೆ ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.